ಈ ಬಾರಿ ಸಾಹಿತ್ಯ ಸಮ್ಮೇಳನಕ್ಕೆ ಮಂಡ್ಯ ಜಿಲ್ಲೆ ಆತಿಥ್ಯ ವಹಿಸ್ಕೊಂಡಿದೆ ಅಂತ. ನಾವು ಇಲ್ಲಿ ಆತಿಥ್ಯವನ್ನು ವಹಿಸ್ಕೊಂಡ್ಮೇಲೆ ಏನು ಆತಿಥ್ಯ ನೀಡಬೇಕು ಹೊರಗಿಂದ ಬಂದವ್ರಿಗೆ? ಮಂಡ್ಯಕ್ಕೆ ಬಂದವ್ರಿಗೆ ಬಾಡೂಟ ಹಾಕಲಿಲ್ಲ ಅಂತಂದರೆ ಕಾಶಿಗೆ ಹೋಗಿ ಗಂಗಾ ನದಿ ಹತ್ರ ಹೋಗದೆ ಇರುವಷ್ಟೇ, ಕಾಶ್ಮೀರಕ್ಕೆ ಹೋಗಿ ಸೇಬು ತಿಂದೇ ಇರುವಷ್ಟೇ ಫೀಲ್ ಆಗ್ತದೆ ಇಲ್ಲಿ.
ಮಾಂಸಾಹಾರವನ್ನು ಮದ್ಯದ ಜೊತೆ ಮತ್ತು ತಂಬಾಕಿನ ಜೊತೆ ಹೋಲಿಸಿರ್ತಕ್ಕಂಥದ್ದೇ ಜೋಶಿಯವರ ವೈದಿಕ ಆಲೋಚನೆಯ ಸಣ್ಣತನವನ್ನು ಮತ್ತು ಅವರಿಗೆ ತಮ್ಮ ವೈದಿಕ ಆಹಾರದ ಬಗ್ಗೆ ಇರ್ತಕ್ಕಂಥ ಅಹಂಕಾರವನ್ನು ಪ್ರದರ್ಶನ ಮಾಡುತ್ತೆ.
ಯಾರೂ ಕೂಡ ಇಲ್ಲಿ ಪಬ್ಲಿಕ್ಕಾಗಿ ತಂಬಾಕನ್ನು ಮಾಡೋವಂಥವ್ರು ಇಲ್ಲ, ಪಬ್ಲಿಕ್ಕಾಗಿ ಮದ್ಯಪಾನ ಮಾಡೋವಂಥವ್ರು ಇಲ್ಲ, ಎಲ್ಲೂ ಕೂಡ ಮಾಡದೇ ಇರುವಂಥದ್ದು ಅದು ಸಾಹಿತ್ಯ ಸಮ್ಮೇಳನದಲ್ಲಿ ಯಾರೂ ಮಾಡಿಬಿಡಲ್ಲ. ಏನು ಈ ಕನ್ನಡ ಹಬ್ಬದಲ್ಲಿ ನಾವೆಲ್ಲರೂ ಸ್ನೇಹಿತರು ಬಾಡೂಟ 3 ದಿನಗಳು ಕೂಡ ಒಂದು ಟೈಮು, ರಾತ್ರಿ ಟೈಮ್ ಇರ್ಬೋದು, ಮಧ್ಯಾಹ್ನ ಟೈಮ್ ಇರ್ಬೋದು, ಬಾಡೂಟ ಹಾಕಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಕಾರಣ ಆದರೆ ಏನಪ್ಪ ಅಂದರೆ, ಮಂಡ್ಯದಲ್ಲಿ ಒಂದು ವಿಶೇಷತೆ ಇದೆ. ಮಂಡ್ಯದಲ್ಲಿ ನಾವು ಬಾಡೂಟಕ್ಕೆ ಒಂದು ಎತ್ತದ ಕೈ. ನಾವು ಇಲ್ಲಿ ಹೆಚ್ಚು ಜನ, ಸುಮಾರು 90%, 99% ಅಂದರೂ ತಪ್ಪಾಗಲ್ಲ, ನಾವು ಕನ್ನಡ ಮಾತಾಡೋರೇ ಇದ್ದೀವಿ. ಇದು ಇಡೀ ದೇಶದಲ್ಲಿ ಮಂಡ್ಯದ್ದು ಒಂದು ಮಾದರಿ ಆಗಬೇಕು. ಇದುವರೆಗೆ 86 ಸಾಹಿತ್ಯ ಸಮ್ಮೇಳನಗಳಲ್ಲಿ ಎಲ್ಲೂ ಕೂಡ ಬಾಡೂಟ ಮಾಡಿಲ್ಲ. ಇಲ್ಲಿ ಮಹಾನ್ ರಾಷ್ಟ್ರಕವಿಯಾಗಿರುವಂಥ ಕುವೆಂಪು ಅವರು ಬಾಡೂಟಕ್ಕೆ ಒಂದು ಪ್ರಸಿದ್ಧಿಯಾಗಿದ್ದರು. ಅವರು ಬಾಡೂಟ ಅಂದರೆ ಇಷ್ಟಪಡ್ತಿದ್ರು. ಈ ನಾಡಿನ ಅಸ್ಮಿತೆ ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಬಾಡೂಟ ಅಂದರೆ ಅವ್ರಿಗೆ ಪಂಚಪ್ರಾಣ ಇತ್ತು, biryani ಅಂದರೆ ಪ್ರಾಣ ಇತ್ತು. ನಮ್ಮ ಅಪ್ಪು, ನಮ್ಮ ಚಲನಚಿತ್ರ ಖ್ಯಾತ ನಟರು ದಿವಂಗತರಾದಂಥ ಅಪ್ಪು ಅವರು ಕೂಡ ಮಟನ್ ಊಟ ಅಂದರೆ ಭಾಳ ಇಷ್ಟ ಇತ್ತು. ಹಾಗೆಯೇ ನಮ್ಮ ಅಂಬರೀಷ್ ಅವರಿರ್ಬೋದು, ನಮ್ಮ ಜಿ ಮಾದೇಗೌಡರು ಇರ್ಬೋದು, ಕೆ.ವಿ. ಶಂಕರೇಗೌಡರು ಇರ್ಬೋದು, ಹೀಗೆ ಎಲ್ಲ ಗಣ್ಯಾತಿ ಗಣ್ಯರುಗಳಿಗೆ ಬಾಡೂಟ ಅಂದರೆ ಇಷ್ಟ. ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರುವಂಥ ಮಾನ್ಯ ಜೋಶಿ ಅವರು ಏನು ಹೇಳಿದ್ದಾರೆ, ಮದ್ಯಪಾನ, ಮಾಂಸಾಹಾರ ಮತ್ತು ತಂಬಾಕು ನಿಷೇಧಿಸಲಾಗಿದೆ ಅಂತ ಎಲ್ಲೋ ಒಂದು ಕಡೆ ವೆಬ್ಸೈಟ್ನಲ್ಲಿ, ಸಾಹಿತ್ಯ ಪರಿಷತ್ನ ವೆಬ್ಸೈಟ್ನಲ್ಲಿ ಹೇಳಿದ್ದಾರೆ. ಅವ್ರಿಗೆ ಈ ಮೂಲಕ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ, ನಿಮಗೆ ಯಾರು ಈ ರೈಟ್ಸ್ ಕೊಟ್ಟವರು? ತಂಬಾಕು ಯಾರು ಎಲ್ಲಿ ಪಬ್ಲಿಕ್ಕಾಗಿ ತಂಬಾಕು ಸೇದ್ತಾರ? ಪಬ್ಲಿಕ್ಕಾಗಿ ಎಲ್ಲೂ ಕೂಡ ಯಾರೂ ಕೂಡ ಇಲ್ಲಿ ಅನಾಗರಿಕರಿಲ್ಲ. ಮಿಸ್ಟರ್ ಜೋಶಿ ಅವರೇ, ನೀವು ಆ ರೀತಿ ಮಾತಾಡೋದನ್ನ ನೀವು ವಾಪಸ್ ತಗೋಬೇಕು. ಯಾರೂ ಕೂಡ ಇಲ್ಲಿ ಪಬ್ಲಿಕ್ಕಾಗಿ ತಂಬಾಕನ್ನು ಮಾಡೋವಂಥವ್ರು ಇಲ್ಲ, ಪಬ್ಲಿಕ್ಕಾಗಿ ಮದ್ಯಪಾನ ಮಾಡೋವಂಥವ್ರು ಇಲ್ಲ, ಎಲ್ಲೂ ಕೂಡ ಮಾಡದೇ ಇರುವಂಥದ್ದು ಅದು ಸಾಹಿತ್ಯ ಸಮ್ಮೇಳನದಲ್ಲಿ ಯಾರೂ ಮಾಡಿಬಿಡಲ್ಲ. ಆಮೇಲೆ ಮಾಂಸಾಹಾರವನ್ನು ನಿಷೇಧಿಸಲಾಗಿದೆ ಅಂತ ಹೇಳಲಿಕ್ಕೆ ನಾನು ನಿಮ್ಮನ್ನು ಕೇಳ್ತೀನಿ ಮಿಸ್ಟರ್ ಜೋಶಿ ಅವರೇ, ನೀವು ಯಾರ್ರೀ? ಯಾರು ನೀವು? ನೀವು ಮಾಂಸಾಹಾರ ನಾವು ನಿಷೇಧ ಮಾಡ್ತೀವಿ ಅಂದಕ್ಕೆ ನೀವ್ಯಾರು?
ಸರಳವಾಗಿ ಹೇಳ್ತೀನಿ ನಾನು, 86 ವರ್ಷಗಳಿಂದ ಅದು ಯಾಕೆ ಇದನ್ನು ಮುಚ್ಚಿಟ್ಕೊ ಬಂದಿದ್ರು, ಯಾಕೆ ಯಾರು ಪ್ರಶ್ನೆ ಮಾಡಲಿಲ್ವೋ ಗೊತ್ತಿಲ್ಲ. ಬಹುಶಃ ಈಗ 30 ವರ್ಷದಲ್ಲೂ ಕೂಡ ಮಂಡ್ಯದಲ್ಲಾದಾಗಲೂ ಈ ಪ್ರಶ್ನೆ ಬಂದಿರಲಿಲ್ಲ, ಖಂಡಿತ ಅದು ನಾವು ಒಪ್ಕೋತೀವಿ. ಅದನ್ನು ಒದಗಿಸೋಕ್ಕಾಗಲ್ಲ, ಅದೊಂದನ್ನು ಅದು ಯಾವುದೇ ಕಾರಣಕ್ಕೂ ಮಾಂಸಾಹಾರ ಊಟವನ್ನು ಸಾಮೂಹಿಕವಾಗಿ ಬಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಇದು ಕಷ್ಟದ ಕಷ್ಟಕರ ಕೆಲಸ ಅಂತ ಹೇಳ್ತಾರೆ. ಲಕ್ಷಾಂತರ ಜನ ಬಾಡೂಟದ ವ್ಯವಸ್ಥೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ, ನಾವು ಕಣ್ಣಾರ ನೋಡಿದ್ದೀವಿ ಅಲ್ಲಿ. ನನ್ನ ಒಂದು ಪ್ರಶ್ನೆ, ಈ ಬಾರಿ ಸಾಹಿತ್ಯ ಸಮ್ಮೇಳನಕ್ಕೆ ಮಂಡ್ಯ ಜಿಲ್ಲೆ ಆತಿಥ್ಯ ವಹಿಸ್ಕೊಂಡಿದೆ ಅಂತ, ನಾವು ಇಲ್ಲಿ ಆತಿಥ್ಯವನ್ನು ವಹಿಸ್ಕೊಂಡ್ಮೇಲೆ ಏನು ಆತಿಥ್ಯ ನೀಡಬೇಕು ಹೊರಗಿಂದ ಬಂದವ್ರಿಗೆ? ಮಂಡ್ಯಕ್ಕೆ ಬಂದವ್ರಿಗೆ ಬಾಡೂಟ ಹಾಕಲಿಲ್ಲ ಅಂತಂದರೆ ಕಾಶಿಗೆ ಹೋಗಿ ಗಂಗಾ ನದಿ ಹತ್ರ ಹೋಗದೆ ಇರುವಷ್ಟೇ, ಕಾಶ್ಮೀರಕ್ಕೆ ಹೋಗಿ ಸೇಬು ತಿಂದೇ ಇರುವಷ್ಟೇ ಒಂದು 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 ಆ ಥರ ಒಂದು ಫೀಲ್ ಆಗ್ತದೆ ಇಲ್ಲಿ. ಒಟ್ಟಾರೆ ಇಲ್ಲಿಯ ಜನಗಳ ಆಹಾರ ಸಂಸ್ಕೃತಿಯನ್ನು ಯಾರೋ ಎಲ್ಲೋ ಕೂತ್ಕೊಂಡು ರಿಮೋಟ್ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಇವತ್ತು ಈ ಜಿಲ್ಲೆಯ ಎಲ್ಲ ಮಹನೀಯರುಗಳು ಬಾಡ್ ತಿಂದಿರ್ತಕ್ಕಂಥವ್ರು ಬಹುಪಾಲು 90%ಕ್ಕೂ ಹೆಚ್ಚು ಮಾಂಸಾಹಾರ ಪ್ರಿಯರು, 90%ಕ್ಕೂ ಹೆಚ್ಚು ಕನ್ನಡ ಮಾತಾಡ್ತಕ್ಕಂಥ ಈ ನೆಲದಲ್ಲಿ ಹೊರಗಡೆಯಿಂದ ಬಂದಂಥವ್ರಿಗೆ ನಾವು ನಮ್ಮ ನೆಲದ ಸಂಸ್ಕೃತಿಯನ್ನು, ಈ ನೆಲದ ಆಹಾರವನ್ನು ಕೊಡಬೇಕಲ್ವಾ? ಉದಾಹರಣೆಗೆ ನಾವು ಬಿಜಾಪುರ, ಬೀದರು, ರಾಯಚೂರು ಎಲ್ಲ ಹೋಗ್ತೀವಿ, ನಮಗೂ ಸ್ನೇಹಿತರಿದ್ದಾರೆ. ನಾವಲ್ಲಿ ಹೋಗ್ಬಿಟ್ಟು ಮಂಡ್ಯದ ಬ್ರ್ಯಾಂಡ್ ಎರಡೇ, ಒಂದು ವೆಜ್ಜಲ್ಲಿ ಉಪ್ಸಾರು ಮುದ್ದೆ, ಎರಡನೇ ನಾನ್ ವೆಜ್ಜಲ್ಲಿ ಮಾಂಸ ಮುದ್ದೆ. ನಾವು ಇದನ್ನು ಅಲ್ಲಿ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯನಾ? ಅವರು ಆ ನೆಲದ ಆತಿಥ್ಯವನ್ನು ನಮಗೇನು ನೀಡ್ತಾರೋ ಹಾಗೆ ನಾವು ಈ ನೆಲದ ಸಂಸ್ಕೃತಿಯನ್ನು ನಾವು ಎತ್ತಿಡಿಲೇಬೇಕಾಗದೆ. ಆಹಾರ ಸಂಸ್ಕೃತಿ, ಆಹಾರ ಪದ್ಧತಿ ನಮ್ಮ ಹಕ್ಕು. ಬಂದಂಥ ಅತಿಥಿಗಳನ್ನ ನಮ್ಮ ನೆಲದಲ್ಲಿ ಏನಿದೆಯೋ ವ್ಯವಸ್ಥೆ, ನಮ್ಮ ನೆಲದ ಒಂದು ಫೇವರೇಟ್ ಫುಡ್ ಏನಿದೆಯೋ ಅದನ್ನು ಕೊಡಬೇಕಲ್ವಾ? ಇದು ಅಷ್ಟು ದಿವಸದಿಂದ ಯಾಕೆ ಪ್ರಶ್ನೆ ಮಾಡಿಲ್ಲ, ಈಗ ಯಾಕೆ ಬಂತು ಅಂದರೆ ಅಂಥ ಕಾಲ ನಿರ್ಮಾಣ ಆಗಿದೆ, ಈಗ ಜನ ಜಾಗೃತಿಗೊಂಡಿದ್ದಾರೆ. ಹಾಗಾಗಿ ಈ ಸಮ್ಮೇಳನದಲ್ಲಿ ಮಾಂಸಾಹಾರ ಬೇಕೇ ಬೇಕು. ಈ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನದಲ್ಲಿರ್ತಕ್ಕಂಥ ಮಹೇಶ್ ಜೋಶಿ ಅವರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ನಿಮಗೆ ತಾಕತ್ತಿದ್ರೆ ನಾಳೆನೇ ಸಮ್ಮೇಳನ ಪೂರ್ವದಲ್ಲೇ ಮಾಂಸಾಹಾರಿಗಳ ಮತ ಬೇಡ ಅಂತ ಅವರು ಘೋಷಣೆ ಮಾಡಲಿ. ಮಾಂಸಾಹಾರಿಗಳ ತೆರಿಗೆ ಹಣ ಬೇಕು, ಮಾಂಸಾಹಾರಿಗಳ ದುಡಿಮೆ ಬೇಕು, ಮಾಂಸಾಹಾರಿಗಳು ಈ ವ್ಯವಸ್ಥೆಯನ್ನು ಕಾರ್ಯಕ್ರಮವನ್ನು ಒಪ್ಪಿಸಲಿ ಶ್ರಮ ವಹಿಸಬೇಕು. ಅದರಲ್ಲಿ ಊಟದಲ್ಲಿ ಯಾಕೆ ಭೇದ ಮಾಡ್ತೀರಿ? ಅಗತ್ಯ ಇರೋರು ಊಟ ಮಾಡ್ತಾರೆ, ಇದರಿಲ್ಲ. ಇವತ್ತು ಶಾಲೆಗಳಲ್ಲೂ ಕೂಡ ತಾರತಮ್ಯದ ಬಗ್ಗೆ ಚರ್ಚೆ ಆಗಿದೆ, ಮೊಟ್ಟೆ ವಿಷಯಕ್ಕೆ ಚರ್ಚೆ ಆಗಿದೆ. ಹಾಗಾಗಿ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಈ ನೆಲದ ಒಂದು ಅತ್ಯಾಕರ್ಷಕವಾದಂಥ ಭಾಳ ಆತ್ಮೀಯತೆಯಿಂದ ಪ್ರೀತಿಯಿಂದ ತಿಂತಕ್ಕಂಥ ಬಾಡೂಟ ಬೇಕೇ ಬೇಕು, ಅದನ್ನು ಜಾರಿಗೊಳಿಸಿಯೇ ತೀರಿಸ್ತೀವಿ. ನಮಸ್ಕಾರ.
ಸಮ್ಮೇಳನದ ಮಳಿಗೆಗಳಲ್ಲಿ ಮಾಂಸಾಹಾರ, ಮದ್ಯ ಮತ್ತು ತಂಬಾಕಿನ ಮಾರಾಟವನ್ನು ನಿಷೇಧಿಸಿದ್ದೀವಿ ಅನ್ನುವ ಬೋರ್ಡ್ ಹಾಕೋದ್ರ ಮೂಲಕ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಜೋಶಿಯವರು ತಮ್ಮ ವೈದಿಕ ಆಲೋಚನೆಯನ್ನು, ವೈದಿಕ ಯಜಮಾನಿಕೆಯನ್ನು ಸಾಹಿತ್ಯ ಪರಿಷತ್ತಿನ ಮೂಲಕ ಇಡೀ ನಾಡಿನ ಜನತೆಯ ಮೇಲೆ ಹೇರ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ನಡೆ ಏನಿದೆ, ಇದನ್ನು ನಾವು ಬಲವಾಗಿ ಖಂಡಿಸ್ತೀವಿ, ಖಂಡಿಸ್ಬೇಕು. ಸಾಹಿತ್ಯ ಸಮ್ಮೇಳನದ ಮೆನುವಲ್ಲಿ ಬಾಡೂಟ ಕೊಡಬೇಕಾ ಬೇಡವಾ ಅನ್ನುವಂಥದ್ದನ್ನು ತೀರ್ಮಾನ ಮಾಡಬೇಕಾಗಿರೋದು ಜಿಲ್ಲಾಡಳಿತ, ಸಾಹಿತ್ಯ ಪರಿಷತ್ತು ಮತ್ತು ಆ ಆಹಾರ ಸಮಿತಿಯ ಸಂಘಟಕರು. ಅದರಲ್ಲಿ ಅವ್ರಿಗೆ ಏನು ಕಷ್ಟ ನಷ್ಟಗಳಿದಾವೋ ನಮಗೆ ಗೊತ್ತಿಲ್ಲ. ಆದರೆ ಮಳಿಗೆಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಮಾಂಸಾಹಾರವನ್ನು ಮದ್ಯದ ಜೊತೆ ಮತ್ತು ತಂಬಾಕಿನ ಜೊತೆ ಹೋಲಿಸಿರ್ತಕ್ಕಂಥದ್ದೇ ಜೋಶಿಯವರ ವೈದಿಕ ಆಲೋಚನೆಯ ಸಣ್ಣತನವನ್ನು ಮತ್ತು ಅವರಿಗೆ ತಮ್ಮ ವೈದಿಕ ಆಹಾರದ ಬಗ್ಗೆ ಇರ್ತಕ್ಕಂಥ ಅಹಂಕಾರವನ್ನು ಪ್ರದರ್ಶನ ಮಾಡುತ್ತೆ. ಇಂತಹ ಅಹಂಕಾರವನ್ನು ನಾವೆಲ್ಲರೂ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಕನ್ನಡ ನಾಡಿನ ಜನ, ಮಂಡ್ಯದ ನೆಲ ಮಾಂಸದ ನೆಲ. ಮಂಡ್ಯದಲ್ಲಿ ಸಮ್ಮೇಳನ ಆಗುವಾಗ ಸಮ್ಮೇಳನದ ಮೆನುನಲ್ಲೇ ಒಂದು ಮಾಂಸಾಹಾರವನ್ನು ಸೇರಿಸ್ತಕ್ಕಂಥದ್ದು ಬಹುಸಂಖ್ಯಾತ ಜನರನ್ನ ಸಮ್ಮೇಳನದ ಎಲ್ಲ ಕಲಾಪಗಳಲ್ಲಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ಒಳಗೊಳ್ತಕ್ಕಂಥ ಒಂದು ಜಾಣತನದ ನಡೆಯಾಗಬೇಕಾಗಿತ್ತು. ಕುವೆಂಪುರವರಿರಲಿ, ಅನಂತಮೂರ್ತಿಯವರಿರಲಿ, ಗಿರೀಶ್ ಕಾರ್ನಾಡ್ ಇರಲಿ, ಬಹಿರಂಗವಾಗಿ ಅವರು ಮಾಂಸಾಹಾರಿಗಳಾಗಿದ್ದರು. ಕಾರ್ನಾಡರು ಮತ್ತು ಅನಂತಮೂರ್ತಿಯವರು ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದ್ರು ಕೂಡ ನಾವು ಮಾಂಸಾಹಾರವನ್ನು ಸೇವಿಸ್ತೀವಿ ಅನ್ನುವಂಥದ್ದನ್ನು ಬಹಿರಂಗವಾಗಿ ಹೇಳ್ಕೊಂಡಿದ್ರು. ಕನ್ನಡದ ಪರಂಪರೆ ಇಂತಹ ಒಂದು ಪರಂಪರೆ. ಈ ಪರಂಪರೆಯ ಬಗ್ಗೆ ಯಾವುದೇ ಅರಿವಿಲ್ಲದ ಮಹೇಶ್ ಜೋಶಿಯವರು ಮಾಂಸಾಹಾರ ನಿಕೃಷ್ಟ, ಸಸ್ಯಾಹಾರ ಶ್ರೇಷ್ಠ ಅಂತ ಹೇಳ್ತಕ್ಕಂಥ ತಮ್ಮ ಹೊಲಸು ಆಲೋಚನೆಯನ್ನು ಇಡೀ ನಾಡಿನ ಜನಮಾನಸದಲ್ಲಿ ಬಿತ್ತಲಿಕ್ಕೆ ನೋಡ್ತಾ ಇದ್ದಾರೆ. ಆದರೆ ಹಾಗಲ್ಲ. ಮಾಂಸಾಹಾರ ಕನಿಷ್ಠವೂ ಅಲ್ಲ, ಸಸ್ಯಾಹಾರ ಅಥವಾ ಸಿಹಿ ಭೋಜನ ಶ್ರೇಷ್ಠವೂ ಅಲ್ಲ. ಯಾವುದೇ ಆಹಾರ ಶ್ರೇಷ್ಠವೂ ಕನಿಷ್ಠವೂ ಅಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಜನರಿಗೂ ಅವರು ಬಯಸಿದ ಆಹಾರವನ್ನು ಕೊಡ್ತಕ್ಕಂಥದ್ದು ಒಂದು ಅಪೇಕ್ಷಣೀಯ. ಆದರೆ ಸಂಘಟನೆಗಿರ್ತಕ್ಕಂಥ ತಾಂತ್ರಿಕ ತೊಡಕುಗಳ ಕಾರಣಕ್ಕಾಗಿ ವಿವಿಧ ಮೆನುಗಳನ್ನು ಮಾಡಿ ಬಡಿಸ್ತಕ್ಕಂಥದ್ದು ಬಹುಶಃ ಸಂಘಟಕರಿಗೆ ಕಷ್ಟ ಆಗ್ಬೋದು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಏನು ಒತ್ತಾಯ ಮಾಡ್ತೀನಿ CPIM ಪಕ್ಷದ ಪರವಾಗಿ ಅಂತ ಹೇಳಿದ್ರೆ, ನೀವು ಸಮ್ಮೇಳನದ ಪ್ರಮುಖ ಮೆನುನಲ್ಲಿ ಮಾಂಸಾಹಾರವನ್ನು ಸೇರಿಸ್ತೀರೋ ಬಿಡ್ತೀರೋ ಅದು ನಿಮಗೆ ಬಿಟ್ಟು ವಿಚಾರ. ಆದರೆ ಮಳಿಗೆಗಳಲ್ಲಿ, ಪುಸ್ತಕ ಮಾರಾಟದ ಮಳಿಗೆಗಳಿರೋ ರೀತಿಯಲ್ಲಿ, ವಿವಿಧ ಸಾಮಗ್ರಿಗಳನ್ನು ಮಾರಾಟ ಮಾಡ್ತಕ್ಕಂಥ ಮಳಿಗೆಗಳ ರೀತಿಯಲ್ಲಿ ಬೇಕಾದ ಆಹಾರಗಳನ್ನು ತಯಾರಿ ಮಾಡಿ ಮಾರಾಟ ಮಾಡ್ತಕ್ಕಂಥ ಮಳಿಗೆಗಳಿಗೂ ಕೂಡ ಅವಕಾಶವನ್ನು ಕೊಡಬೇಕು. ಯಾರಾದರೂ ಕಬಾಬ್ ಮಾಡಿ ನಾವು ಮಾರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಮಳಿಗೆಯನ್ನು ಕೊಡಬೇಕು. ಯಾರಾದರೂ ನಾವು biryani ಮಾರಿ ಮಾರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಮಳಿಗೆಯನ್ನು ಕೊಡಬೇಕು. ಮಾಂಸಾಹಾರ ಮದ್ಯ ಮತ್ತು ತಂಬಾಕಿನ ರೀತಿ ನಿಷೇಧಗೊಂಡಿರ್ತಕ್ಕಂಥ ವಸ್ತು ಅಲ್ಲ, ಅಥವಾ ನಿಷೇಧ ಆಗಬೇಕಾಗಿರ್ತಕ್ಕಂಥ ವಿಷಯ ಅಲ್ಲ. ಆದ್ದರಿಂದ ನಾವು ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೀವಿ, ಸಾಹಿತ್ಯ ಸಮ್ಮೇಳನದ ಮಳಿಗೆಗಳಲ್ಲಿ ಮಾಂಸಾಹಾರವನ್ನು ತಯಾರು ಮಾಡಿ ಮಾರ್ತಕ್ಕಂಥವ್ರಿಗೂ ಕೂಡ ಮಳಿಗೆಗಳಲ್ಲಿ ಅವಕಾಶ ಕೊಡಬೇಕು. ಅಲ್ಲಿ ಅವರು ತಯಾರು ಮಾಡಿದಂಥ ಆಹಾರವನ್ನು ಯಾರಿಗೆ ಮಾಂಸ ತಿನ್ನಬೇಕು ಅಂತ ಅನಿಸುತ್ತೆ, ಯಾರಿಗೆ ಕಬಾಬು biryani ತಿನ್ನಬೇಕು ಅಂತ ಅನಿಸುತ್ತೆ, ಅವರು ಹೋಗಿ ಮುಕ್ತವಾಗಿ ತಮಗೆ ಬೇಕಾದ ಆಹಾರವನ್ನು ತಿನ್ನಲಿಕ್ಕೆ ಅವಕಾಶ ಸೃಷ್ಟಿಯಾಗಬೇಕು.
ಕರ್ನಾಟಕ ಸರ್ಕಾರ ಮತ್ತು ಸಾಹಿತ್ಯ ಪರಿಷತ್ತಿನ ಸಂಘಟಕರು ಈ ಸಾಹಿತ್ಯ ಪರಿಷತ್ತಿನ ಆಯೋಜನೆ ಮಾಡಿರ್ತಕ್ಕಂಥದ್ದು ಇಲ್ಲಿ ಜನರ ತೆರಿಗೆ ಹಣದಿಂದ ಮುಖಾಂತರ. ಹಾಗಾಗಿ ಜನರಿಗೆ ಏನು ಆಯ್ಕೆಗೆ ಬೇಕು, ಜನರ ಇಷ್ಟ ಏನಿದೆ, ಜನರ ದಿನನಿತ್ಯದ ಬದುಕು ಭಾವನೆ ಏನಿರ್ತದೆ, ಅದ್ರ ಮುಖಾಂತರ ಏನು ನಾವು ಸಸ್ಯಾಹಾರವನ್ನು ಸೇವಿಸ್ತೇವೆ, ಹಾಗೆ ಮಾಂಸಾಹಾರವನ್ನು ಸೇವಿಸ್ತೇವೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ಬರೀ ಸಸ್ಯಾಹಾರವನ್ನೇ ಮಾಡ್ತಕ್ಕಂಥದ್ದಾಗಿದೆ. ಈ ಮಾಂಸಾಹಾರವನ್ನು ಕೊಡೋದ್ರ ಮುಖಾಂತರ ಆಹಾರದ ತಾರತಮ್ಯವನ್ನು ಹೋಗಲಾಡಿಸ್ಬೇಕು. ಏನು ಸಂವಿಧಾನದಲ್ಲಿ ಇದಕ್ಕೆ ಅವಕಾಶ ಇದೆ, ಅದಕ್ಕಾಗಿ ಎಲ್ಲರಿಗೂ ಕೂಡ ಸಮಾನಾಂತರು ನಾವು ಅಂತಕ್ಕಂಥದ್ದು ತೋರಿಸುವುದ್ರ ಮುಖಾಂತರ ಸಾಹಿತ್ಯ ಪರಿಷತ್ತಿನ ಇಡೀ ಈ ರಾಜ್ಯಕ್ಕೆ ಮತ್ತು ಈ ದೇಶಕ್ಕೆ ವಿಶೇಷವಾದಂಥ ಗಮನವನ್ನು ಕೊಡೋದ್ರ ಮುಖಾಂತರ ಮಂಡ್ಯ ಜಿಲ್ಲೆಯ ಸಾಹಿತ್ಯ ಸಮ್ಮೇಳನ ಎತ್ತಿಡಿಬೇಕಂತಕ್ಕಂಥದ್ದು ನಮ್ಮೆಲ್ಲರ ಆಸೆ ಆಗಿದೆ. ಹಾಗಾಗಿ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಸಂಘಟಕರು ಮತ್ತು ಸರ್ಕಾರದ ಪ್ರತಿನಿಧಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಶಾಸಕರುಗಳು ಎಲ್ಲರೂ ಸೇರಿ ಮಾಂಸಾಹಾರವನ್ನು ನೀಡೋದ್ರ ಮುಖಾಂತರ ಈ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿ ಮಾಡಬೇಕು. ಇಲ್ಲಿ ಜನರ ಆಶಯಗಳನ್ನೇ ತಾವು ಬೆರೆತು ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದೇ ನಮ್ಮ ಮನವಿಯಾಗಿದೆ.
ಮಂಡ್ಯ ಜಿಲ್ಲೆಯಲ್ಲಿ ಶ್ರಮಿಕ ವರ್ಗನೇ 90% ಭಾಗ ಶ್ರಮಿಕರು ಇರೋದ್ರಿಂದ ಈ ಜಿಲ್ಲೆಯಲ್ಲಿ ಮಾಂಸಾಹಾರ ಮುಖ್ಯ ಆಹಾರವಾಗಿ ಪದ್ಧತಿಯಾಗಿದೆ. ಈ ಪದ್ಧತಿನ ನಾವು ಜೀವಂತವಾಗಿ ಉಪಯೋಗಿಸ್ತಾ ಇದ್ದೀವಿ, ನಡ್ಸ್ಕೊಂಡು ಬರ್ತಾನೂ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ಸಮ್ಮೇಳನದಲ್ಲಿ ಸಸ್ಯಾಹಾರಕ್ಕಿಂತ ಮುಖ್ಯವಾಗಿ ಮಾಂಸಾಹಾರ ಮತ್ತು ಸಸ್ಯಾಹಾರ ಬೇಕಿದ್ದರೆ ಅವರು ಉಪಯೋಗಿಸ್ಬೋದು, ನಮಗೂ ಅದರ ಅವಶ್ಯಕತೆ ಇರೋದ್ರಿಂದ ಈ ಮಾಂಸಾಹಾರನ ಕೊಡಬೇಕು ಅನ್ನೋದು ನಮ್ಮ ವಾದ. ಆದರೆ ಇತರೆ ಸಮ್ಮೇಳನಗಳಲ್ಲಿ ಅಲ್ಲಿ ಈ ಬೇಡಿಕೆ ಈಡೇರದೇವೆ, ಅಂದರೆ ಈ ಬೇಡಿಕೆ ಮಂಡಿಸ್ತಾ ಇರೋದ್ರಿಂದ ಈ ಸಮ್ಮೇಳನದಲ್ಲಿ ನಾವು ವಿಶೇಷವಾಗಿ ಮಾಂಸಾಹಾರ ಬೇಕು ಅಂತೇಳಿ ಒತ್ತಾಯ ಮಾಡ್ತಾಯಿದ್ದೀವಿ. ಹಾಗಾಗಿ ಸಮ್ಮೇಳನದ ಆಯೋಜಕರು ಮಾಂಸಾಹಾರಕ್ಕೆ ಹೆಚ್ಚು ಒತ್ತು ಕೊಟ್ಟು ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾಯಿದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.